ಮೈಸೂರು ಜಿಲ್ಲೆಯ ಆಶ್ರಮ ಶಾಲೆ ಒಂದರಲ್ಲಿ ಭಾರೀ ಗಾತ್ರದ ಹೆಬ್ಬಾವು ಕಂಡುಬಂದಿದೆ. ಎಚ್ಡಿಕೋಟೆ ತಾಲೂಕಿನ ಮೇಟಿಕುಪ್ಪೆ ಮುಖ್ಯ ರಸ್ತೆಯಲ್ಲಿ ಇರುವಂತಹ ಶಾಲೆಯಲ್ಲಿ ಒಂದು ಭಾರೀ ಗಾತ್ರದ ಹೆಬ್ಬಾವು ಕಂಡುಬಂದಿತ್ತು. ಸುಮಾರು 15 ಅಡಿ ಉದ್ದದ ಭಾರೀ ಗಾತ್ರದ ಹೆಬ್ಬಾವನ್ನು ಉರಗ ರಕ್ಷಕರು, ಅರಣ್ಯ ಇಲಾಖೆ ಅಧಿಕಾರಿಗಳು ರಕ್ಷಣೆ ಮಾಡಿದ್ದಾರೆ. ಆಶ್ರಮ ಶಾಲೆಯಲ್ಲಿ ಇದ್ದಂತಹ ಶಿಕ್ಷಕರು, ವಿದ್ಯಾರ್ಥಿಗಳಲ್ಲಿ ಆತಂಕ ಮನೆ ಮಾಡಿತ್ತು. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ಕೊಟ್ಟು ಗ್ರಾಮಸ್ಥರ ಸಹಾಯದಿಂದ ಈ ಭಾರೀ ಗಾತ್ರದ ಹೆಬ್ಬಾವನ್ನು ರಕ್ಷಣೆ ಮಾಡಿದ್ದಾರೆ.
ಇರಿ, ಸೈಡ್ ಸೈಡ್ ಬಿಟ್ಟು ತಗೊಳ್ಳಿ.
ಅಣ್ಣ, ಈ ಕಡೆ ಸೈಡ್ ಹೋಗಿ.
ಇರಿ, ಸೈಡ್ ಸೈಡ್ ಬಿಟ್ಟು ತಗೊಳ್ಳಿ.
ಅಣ್ಣ, ಈ ಕಡೆ ಸೈಡ್ ಹೋಗಿ.
ಮೈಸೂರು ಜಿಲ್ಲೆಯ ಆಶ್ರಮ ಶಾಲೆ ಒಂದರಲ್ಲಿ ಭಾರೀ ಗಾತ್ರದ ಹೆಬ್ಬಾವು ಕಂಡುಬಂದಿದೆ. ಎಚ್ಡಿಕೋಟೆ ತಾಲೂಕಿನ ಮೇಟಿಕುಪ್ಪೆ ಮುಖ್ಯ ರಸ್ತೆಯಲ್ಲಿ ಇರುವಂತಹ ಶಾಲೆಯಲ್ಲಿ ಒಂದು ಭಾರೀ ಗಾತ್ರದ ಹೆಬ್ಬಾವು ಕಂಡುಬಂದಿತ್ತು. ಸುಮಾರು 15 ಅಡಿ ಉದ್ದದ ಭಾರೀ ಗಾತ್ರದ ಹೆಬ್ಬಾವನ್ನು ಉರಗ ರಕ್ಷಕರು, ಅರಣ್ಯ ಇಲಾಖೆ ಅಧಿಕಾರಿಗಳು ರಕ್ಷಣೆ ಮಾಡಿದ್ದಾರೆ. ಆಶ್ರಮ ಶಾಲೆಯಲ್ಲಿ ಇದ್ದಂತಹ ಶಿಕ್ಷಕರು, ವಿದ್ಯಾರ್ಥಿಗಳಲ್ಲಿ ಆತಂಕ ಮನೆ ಮಾಡಿತ್ತು. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ಕೊಟ್ಟು ಗ್ರಾಮಸ್ಥರ ಸಹಾಯದಿಂದ ಈ ಭಾರೀ ಗಾತ್ರದ ಹೆಬ್ಬಾವನ್ನು ರಕ್ಷಣೆ ಮಾಡಿದ್ದಾರೆ.
ಇರಿ, ಸೈಡ್ ಸೈಡ್ ಬಿಟ್ಟು ತಗೊಳ್ಳಿ.
ಅಣ್ಣ, ಈ ಕಡೆ ಸೈಡ್ ಹೋಗಿ.
ಇರಿ, ಸೈಡ್ ಸೈಡ್ ಬಿಟ್ಟು ತಗೊಳ್ಳಿ.
ಅಣ್ಣ, ಈ ಕಡೆ ಸೈಡ್ ಹೋಗಿ.